ಒಬ್ಬ ಸತ್ಯವಂತ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅಂತ ಕರ್ಕೊಂಡ್ ಬರ್ತಾರೆ. ಶರಣರ ನೆನಪಿರ್ಲಿ. ಅವ್ರ ನಮಗ್ ಹೇಳ್ತಾರೆ, ನೀವೊಂದ್ ಮಾತಂದ್ರಿ ಏನಂತ ಶರಣರ, ಸನ್ಯಾಸಿ ಚಲೋ ಅಂತ ತಿಳ್ಕೊಂಡಂದ್ರಿ ಯಾಕ? ಕಷ್ಟ ಜೀವಿ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದೊಡನೆ. ಸಂಸಾರ ಬಹಳ ಕಷ್ಟ ಐತೆ ಅಂತ ತಿಳ್ಕೊಂಡು ಎಲ್ಲರೂ ಸನ್ಯಾಸಿಗಳಾದ್ರೆ ಹೆಂಗ್ರಿ? ಯಾವ ಎಲ್ಲರೂ ಸನ್ಯಾಸಿಗಳಾದ್ರೆ ಹೆಂಗ? ಕಷ್ಟ ಐತೆ ಸಂಸಾರ, ಬಹಳ ಕಷ್ಟ ಐತೆ. ಕಷ್ಟ ಇರೋದ, ಅತ್ತಿ ಕಿರಿಕಿರಿ ಮಾಡೋದ, ಸೊಸಿ ಅತ್ತಿ ಕಿರಿಕಿರಿ ಮಾಡೋದ, ಹೊಸದಾಗಿ ಮದುವೆ ಆಗಿರ್ತೈತಲ್ಲ, ಹೌದಲ್ಲ? ಹೊಸದಾಗಿ ಮದುವೆ ಆದ ಬಳಿಕ ಒಂದ ಐದು ತಿಂಗಳ, ಆರು ತಿಂಗಳ, ವರ್ಷ ಒಪ್ಪತ್ತು ಅನ್ನೋದ್ರಾಗ ಏನ್ ಮಾಡ್ತಾರ ಗೊತ್ತ ನೀವು? ಮದುವೆ ಆದ ಬಳಿಕ ಒಳಗ ಒಂದಿಷ್ಟು ಮಂದಿ ತಾಯಂದ್ರು ಮದುವೆ ಆಗಿ ಒಂದ್ ವರ್ಷ ಅನ್ನೋದ್ರಾಗ ಇವ್ರು ಏನ್ ಮಾಡ್ತಾರ ಗೊತ್ತ? ಏನ್ ಮಾಡ್ತಾರ? ಮನೆಯಾಗ ಗಂಡಗ ಟ್ಯೂಷನ್ ಕ್ಲಾಸ್ ತಗೊಂತಾರ.
ನೀಟಮ್ಮ, ಏಯ್, ಗಲಾಟೆ ಮಾಡಕ್ ಬರ್ಬಾರ್ದು.
ಟ್ಯೂಷನ್ ಯಾವಾಗ ಹಾಕ್ತಾರ ಗೊತ್ತಂದ್ರೆ ರಾತ್ರಿ ಹಾಕ್ತಾರೆ ಟ್ಯೂಷನ್. ಕುಯ್ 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 ಟ್ಯೂಷನ್ ಕ್ಲಾಸ್. ಆ ನಿಮ್ಮವ್ವ ಹಂಗ, ನಿಮ್ಮವ್ವ ಹಿಂಗ, ನಿಮ್ಮವ್ವ ಹಂಗ, ನಿಮ್ಮ ಅಣ್ಣ ಹಿಂಗ, ನಿಮ್ಮ ತಂಗಿ ಹಿಂಗ, ನಿಮ್ಮ ಅಕ್ಕ ಹಿಂಗ ಅಂತ ತಿಳ್ಕೊಂಡು ಬರೀ ಟ್ಯೂಷನ್ ಕ್ಲಾಸ್ ಹಾಕಿದ್ದ ಹಾಕಿದ್ದ. ಅವ ಅಂತಾನ, ಮದುವೆಗಿಂತ ಮೊದಲು ಏನ್ ಮಾಡಿದ್ ಗೊತ್ತ ನೀವ? ಯಾವಾಗ ಎಂಗೇಜ್ಮೆಂಟ್ ಆಗಿತ್ತಲ್ಲ, ಎಂಗೇಜ್ಮೆಂಟ್ ಆಗೋ ತಡನ ಏನ್ ಮಾಡಿದ? ಆ ಹುಡುಗಿ ಹೋಗಿ ಹೋಗಿ ಒಂದು ಮೊಬೈಲ್ ಕೊಡಿಸಿದ್ದ. ಮೊಬೈಲ್ ಕೊಡಿಸಿದ್ದ. ಆ ಹುಡುಗಿ ಅನ್ಲಿಮಿಟೆಡ್ ತಂದು ಅನ್ಲಿಮಿಟೆಡ್ ಮಾತಾಡ್ಬೇಕಾದ್ರೆ ಏನಂತಿದ್ದ? ಖುಷಿ ಖುಷಿಯಾಗಿ ಮಾತಾಡಕತ್ತಿದ್ದ. ಇನ್ನ ಆರು ತಿಂಗಳು ಮುಂದಿತ್ತಂತ ಮದುವೆ, ಅಷ್ಟು ಚಂದಾಗಿ ಮಾತಾಡಿದ್ದ. ಮಾತಾಡ್ಕೊಂತ ಮಾತಾಡ್ಕೊಂತ ಗಾಣದೊಳಗ ಮುಟ್ಟಿ ಬಂದಿದ್ದಂತ. ಯಾವ ಫೋನ್ ಮಾತಾಡ್ಕೊಂತ ಮಾತಾಡ್ಕೊಂತ ಗಾಣದೊಳಗ ಮುಟ್ಟಿ ಬಂದಿದ್ದ. ಮಾತಾಡ್ಕೊಂತ ಮಾಡ್ಕೊಂತ ಮಳಗಿ ಮ್ಯಾಗ ಕುಂಬಿ ಮ್ಯಾಗನ ಅಡ್ಡಾಡ್ತಿದ್ದಂತಾಗ. ಬಿದ್ರ ಬಿದ್ನ ಒಂದ್ ಹೇಳಕ್ ಬರಂಗಿಲ್ಲ. ಆ ಅಷ್ಟೊಂದಿತ್ತು. ಆರು ತಿಂಗಳು ಮುಂಚಿತವಾಗಿ ಏನು ಮದುವೆ ಮಾಡ್ಕೊಂಡಿದ್ನಲ್ಲ, ಮದುವೆ ಮಾಡ್ಕೊಂಡ ಖುಷಿಯಾಗಿದ್ದ, ಸಂತೋಷವಾಗಿದ್ದ, ಆನಂದವಾಗಿದ್ದ. ಅವಾಗಂತಾನ ನಾ ಇದ ಖುಷಿಯನ್ನ ಇದ ಆನಂದವನ್ನ ಇರ್ಬೇಕಂತ ತಿಳ್ಕೊಂಡು ಅನ್ಕೊಂಡಿದ್ದ. ಮದುವೆ ಆತು. ಮದುವೆ ಆದ ಬಳಿಕ ಮದುವೆ ಆದ ಬಳಿಕ ಏನಂತ, ಮನೆ ಒಳಗ ಅತ್ತಿ ಹಿಂಗ, ನಿಮ್ಮ ಅಕ್ಕ ಹಿಂಗ, ನಿಮ್ಮ ತಂಗಿ ಹಿಂಗ, ನಿಮ್ಮ ತಮ್ಮ ಹಿಂಗ ಅಂತ ಚಲೋ ಆತ್. ಟ್ಯೂಷನ್ ಕ್ಲಾಸ್ ಚಲೋ ಆತ್ ರಾತ್ರಿ. ಅವ ಅಂತಾನ, ಏನ್ ಮಾಡ್ಬೇಕು ಮರಯ್ಯ ಅಂತ ತಿಳ್ಕೊಳಂತ. ಇವ್ ಸುಮ್ಮನೆ ಇರಂಗಿಲ್ಲ, ಇವು ಸುಮ್ಮನೆ ಇರಂಗಿಲ್ಲ. ಏನಂತ ತಿಳ್ಕೊಳಂತಾರ ಮನ್ಯಾಗ ಪ್ರಾಣಿ ಪ್ರಾಣಿ ಇರ್ತಾವಲ್ಲ, ಅಡಿಗೆ ಮಾಡ್ಬೇಕಾದ್ರೆ ಸುಮ್ಮನೆ ಇರಂಗಿಲ್ಲ. ಅತ್ಯರ ಏನಂತಾಳ, ಅವ್ ಮಗ್ಗನಕತ್ತಿಲ್ಲ ಅಂತ. ಏನಂತ ಮಗ್ಗ ಹೇಳಿದ್ನಲ್ಲ, ತರ ತಂದಾನ, ಈ ಬೆಕ್ಕು ಸರಿ ಇಲ್ಲ, ಕೆಂಪು ತಂದ ನೀವು ಅಂತ ತಿಳ್ಕೊಂಡ್ ಬೇಕತ್ತಿ. ನಾ ಹೇಳ್ದ ಅರ್ಥ ಆಗಿಲ್ಲ, ಹೇಳದ್ ಅರ್ಥ ಆಗಿಲ್ಲ. ಅತ್ತೆ ಏನ್ ಮಾಡಕತ್ತಿದ್ಲು, ಬೆಕ್ಕಿನ ಮ್ಯಾಗ ಹಾಕಿ ಬೇಕತ್ತಿಲ್ಲ ಆಕಿ. ಆ ಬೆಕ್ಕಿನ ಮ್ಯಾಗ ಹಾಕಿ ಬೇಕತ್ತಿಲ್ಲ ಸಸಿನ. ಏನ ತರ ತಂದ ನನ್ನ ಮಗ ಚಲೋ ತರ್ಲಿಲ್ಲ, ಇದು ಕೆಂಪು ತಂದಾನ ಇದನ್ನ ಅಂತ ತಿಳ್ಕೊಳ. ಆಕೆ ಸುಮ್ನೆ ಇದ್ಲನ ಸೊಸಿ, ಆಕಿ ಬೇಕತ್ತಿಲ್ಲ. ಆಕೆ ಬರೋಕಿನ ಮೊದಲು ಅವ್ರ ಮನ್ಯಾಗ ಒಂದು ನಾಯಿ ಇತ್ತು, ಮುದಿಯ ನಾಯಿ. ಅದನ್ನ ಕತ್ತಿದ ಸಸಿ ಅನ್ನಕತ್ತಿದ್ರು, ಇದು ಎಂತದ ಐತೆ, ಏನ್ ಕತ್ತಿ, ಎಷ್ಟು ವರ್ಷ ಆತ, ಏನ್ ಕತ್ತಿ, ಹೆಂಗ್ ವರ್ಷ ಆಯ್ತು ಇದು ನಾಯಿ ಅಂದಂತ.
ಆ ಎಷ್ಟು ವಿಚಿತ್ರಲ್ಲ. ಬದುಕಂತ ತಿಳ್ಕೊಂಡಂದ ಬಳಿಕ ಚಂದ ಬದುಕಬೇಕಂತ ತಿಳ್ಕೊಂಡು ಬಂದವರು, ಸಂಸಾರ ಚಂದ ನಡೆಸ್ಬೇಕಂತ ತಿಳ್ಕೊಂಡು ಬಂದವರು, ಅಕ್ಕ ಅತ್ತೆ ಆಗಿರ್ತಕ್ಕಂಥವ್ರು ಸೊಸಿನ ಬೆಕ್ಕಿನ ಮೇಲೆ ಹಾಕಿ ಬೇಯಕತ್ತಿಲ್ಲು, ಸೊಸಿ ಆದವರು ನಾಯಿ ಮೇಲೆ ಹಾಕಿ ಬೇಯಕತ್ತಿಲ್ಲು. ಯಾಕೆ ಎದ್ರ ಇದ್ರ ಬೇಯಕ್ ಬರಂಗಿಲ್ಲ. ಯವ್ವ ಅಂದ ಏನಂತ ತಿಳ್ಕೊಂಡಂದ್ರೆ ಹೆಂಗ್ ಮಾಡೋದು ಮರಯ್ಯ, ಏನ್ ಕತ್ತಿ ಇದು ಹಿಂಗ ಆಗಕತ್ತು, ಜಗಳ ಆಗಕತ್ತು. ಜಗಳ ಆಗಾದ್ರಾಗ ಅವ ಅಂದಂತ ಬ್ಯಾಡ ಬ್ಯಾಡ ಮರಯ್ಯ, ಏನಂದ ಬ್ಯಾಡ ಬ್ಯಾಡ ಇದು ಮನ್ಯಾಗ ಮಲ್ಕೊಳದ್ ಬೇಡ ಅಂತ ತಿಳ್ಕೊಂಡು ಹನುಮಪ್ಪ ಗುಡಿಯಾಗ ಬಂದ್ ಮಲ್ಕೊಂಡಂತ ಅವ. ಬೇಡ ಬೇಡ ಅಂತ ತಿಳ್ಕೊಂಡು. ಅದಕ್ಕ ಕಷ್ಟ ಜೀವ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದೊಡನೆ ಮುಂದೆ ಬಹುಬಳ್ಳಿಗೆ ಬೀಜಗನ್ನಿಲ್ಲಿಯರು. ಎಲ್ಲರೂ ಸನ್ಯಾಸಿಗಳಾದ್ರಪ್ಪ ಅಂತ ತಿಳ್ಕೊಂಡಂದ್ರ ಈ ಜಗತ್ತು ಉತ್ಪತ್ತಿ ಆಗೋದ್ ಹೆಂಗ? ಇವ ಎಲ್ಲರೂ ಸನ್ಯಾಸಿ ಆಗಿದ್ವು ಅಂದ್ರ ನಾವೆಲ್ಲ ನಾವು ನೀವು ಎಲ್ಲಿ ಬರ್ತಿದ್ವಿ ಹೇಳ್ರಿ? ಮತ್ತ ಸಂಸಾರ ಯಾಕೆ ಶ್ರೇಷ್ಠ ಅಂತ ತಿಳ್ಕೊಂಡಂದ್ರ ಸಂಸಾರದಿಂದ ಸದ್ಗತಿ ಪಡಿಲಿಕ್ಕೆ ಬರ್ತದ. ಅದಕ್ಕೆ ಸಂಸಾರದಿಂದಲೇ ಕೂಡ ಶರಣರು ಏನಂತ ತಿಳ್ಕೊಂಡ್ರೆ ಬಸವಾದಿ ಪ್ರಮಥರು ಕೂಡ ಯಾರು ಸನ್ಯಾಸಿಗಳಾಗ್ಲಿಲ್ಲ. ಅಲ್ಲಮ ಪ್ರಭುದೇವ, ಅಕ್ಕ ಮಹಾದೇವಿ, ಚನ್ನಬಸವನವ್ರನ್ನ ಬಿಟ್ರ ಉಳಿದಿರ್ತಕ್ಕಂಥವೆಲ್ಲರೂ ಕೂಡ ಸಂಸಾರದಲ್ಲಿ ಇದ್ದುಕೊಂಡು ಪಾರಮಾರ್ಥವನ್ನ ಸಾಧಿಸಿದವರು ಶರಣರು ಅಂತ ಕರ್ಕೊಂಡ್ ಬರ್ತಾರೆ. ಅವರೆಲ್ಲರೂ ಕೂಡ ಪ್ರಪಂಚವನ್ನ ಮಾಡಿ ಪಾರಮಾರ್ಥವನ್ನ ತಿಳಿದುಕೊಂಡವರು ಅಂತ ಕರೀತಾರೆ. ಅದಕ್ಕೆ ಸಂಸಾರನೇ ಶ್ರೇಷ್ಠ ಅಂತ ಕರ್ಕೊಂಡು ಬಂದ್ರು. ಎಷ್ಟು ಶ್ರೇಷ್ಠ, ಎಷ್ಟು ಚಲೋ ಆಕತ್ತೆ ಅಂತ ತಿಳ್ಕೊಂಡಂದ್ರ ಅದರಂತ ಚಲೋ ಯಾವುದಿಲ್ಲ. ಬಹಳ ಚಂದಾಗಿ ನಡ್ಕೊಂಡು ಹೋಗ್ಬೇಕು. ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಚಂದಾಗಿ ಹೋಗ್ಬಿಟ್ರೆ ಅದರಷ್ಟು ಚಲೋ ಯಾವುದಲ್ಲ. ಬಹಳ ಸುಂದ ಸುಂದರವಾಗಿರುವಂತ ಸಂಸಾರ ಅನುಭವಿಸ್ಬೇಕಂತ ಬಹಳ ಚಂದ ಸಂಸಾರ ಮಾಡ್ಬೇಕು. ಶರಣರು ನೆನಪಿರ್ಲಿ, ನೀವೆಲ್ಲರೂ ತಿಳ್ಕೋಬೇಕು. ಏನಂತ ಅಂತ ತಿಳ್ಕೊಂಡಂದ್ರ ಶರಣರು ಕೂಡ ಇವತ್ತು ಶರಣಬಸಪ್ಪನವರು ಈ ಭೂಮಿಗೆ ಬರ್ಬೇಕಾದ್ರ ನೆನಪಿರಲಿ, ಮಲಕಪ್ಪ ಸಂಗಮಾಂಬಿಯವರು ಬಹಳ ಸುಂದರವಾದ ಸಂಸಾರ ಮಾಡ್ಯಾರ ಅಂತ ತಿಳ್ಕೊಂಡು ಅನ್ನೋದಕ್ಕಾಗಿ ಇವತ್ತು ನಾವು ನೋಡ್ಬೇಕಲ್ಲ ಶರಣಬಸಪ್ಪನವ್ರು ನೋಡ್ಲಿಕ್ಕೆ ಆಗ್ತದ, ಇಲ್ಲಂದ್ರೆ ಆಗ್ತಿದ್ದಿಲ್ಲ. ಹೌದಲ್ಲ? ಸಂಸಾರನೇ ಶ್ರೇಷ್ಠ ಅನ್ನೋದಕ್ಕಾಗಿ ಶರಣಬಸಪ್ಪನವರು ಇವತ್ತು ಜನಿಸಿ ಬಂದಾರ. ಅಂತ ಒಂದು ಸಂಸಾರದಲ್ಲೇ ಕೂಡ ಇವತ್ತು ಶರಣಬಸಪ್ಪನವರು ಉದಿಸಿ ಉದಯಿಸಿ ಬಂದಾರ ಅಂದ ಬಳಿಕ ಸಂಸಾರನೇ ಶ್ರೇಷ್ಠ ಅಂತ ಕರ್ಕೊಂಡು ಬರ್ತಾರ. ಆದ್ರೆ ನಾವು ತಿಳ್ಕೋಬೇಕು, ಸಂಸಾರದೊಳಗೆ ಒಂದಿಷ್ಟು ಏರುಪೇರು ಇರ್ತದ. ಅದನ್ನ ಏರುಪೇರು ಇದ್ದಕ್ಕಂದ್ರ ಒಳಗ ಸಹಿಸ್ಕೊಂಡು ಹೋಗ್ಬೇಕು. ಸಹಿಸ್ಕೊಂಡು ಹೋದಾಗ ಮಾತ್ರ ಸಂಸಾರ ಬಹಳ ಚಲೋ ಇರ್ತದ. ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುವುದು ಎನ್ನುವ ಹಾಗೆ ಆ ಬೆಚ್ಚನ ಮನೆಯಾಗ ವೆಚ್ಚಕ್ಕವನ್ನಾಗಿ ಇಚ್ಛೆಯಲ್ಲಿ ನಡೆಯುವ ಸತಿಯರೇ ಸ್ವರ್ಗಕ್ಕ ಕಿಚ್ಚು ಹಚ್ಚಂದ ಸರ್ವಜ್ಞ. ನೋಡಿ ಎಷ್ಟು ಚಲೋ ಮಾತು ಹೇಳ್ತಾನ. ನಾವೇನಂತೀವಿ, ಸಂಸಾರ ಬಹಳ ಕೆಟ್ಟ ಐತ್ರಿ ಅಂತ ತಿಳ್ಕೊಳಕತ್ತೀವಿ. ಸಂಸಾರ ಕೆಟ್ಟಿಲ್ಲ, ಸಂಸಾರ ಬಹಳ ಚಲೋ ಅದ. ಸಂಸಾರ ಚಲೋ ಇದ್ದಲ್ಲಿ ಇಂತಿಂತ ಮಹಾತ್ಮರು ಉದಯ ಕೊಟ್ಟಿರುವ ತಾಯಂದ್ರ ನೀವೆಲ್ಲರೂ ಇವತ್ತು ಭೂಮಿಗೆ ಏನಂತ ತಿಳ್ಕೊಂಡ್ರ ಒಳ್ಳೆ ಒಳ್ಳೆ ಮಹಾತ್ಮರನ್ನ ಇವತ್ತು ಕೊಟ್ಟವ್ರು ಯಾರು ಅಂತ ತಿಳ್ಕೊಂಡ್ರಿ ಸಂಸಾರಸ್ಥರಿಂದನೇ ಇವತ್ತು ಉದಯ ಆಗೈತೆ. ಇವತ್ತು ನಾಡಿನೊಳಗೆ ಜ್ಞಾನ ಯೋಗಿ ಶಿವಯೋಗಿ ಅಂತ ತಿಳ್ಕೊಂಡು ನಾವೆಲ್ಲ ಕರ್ಕೊಂಡ್ ಬರ್ತೀವಿ, ಪ್ರವಚನ ಯೋಗಿ ಅಂತ ತಿಳ್ಕೊಂಡು ಕರ್ಕೊಂಡ್ ಬರ್ತೀವಿ. ಅಂತವ್ರಿಗೆಲ್ಲ ಜನ್ಮ ನೀಡಿರ್ತಕ್ಕಂಥವ್ರು ಯಾರು? ಒಬ್ಬ ಸಂಸಾರಸ್ಥರ ಆಗಿದ ಬಳಿಕ ಸಿದ್ದೇಶ್ವರ ಅಪ್ಪಗಳು ನಾವೆಲ್ಲ ನೋಡಕತ್ತೀವಿ. ಸಿದ್ದೇಶ್ವರ ಅಪ್ಪಗಳಂತವ್ರನ್ನ ನಾವು ಕಾಣಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಸಂಸಾರಸ್ಥರಿಂದ ನಾವು ಕಂಡೀವಿ. ಅದಕ್ಕೆ ಸಂಸಾರನೇ ಶ್ರೇಷ್ಠ. ಕೊನೆಗೊಂದು ಮಾತು ಹೇಳಿದ್ರಂತ ಸ್ವಾಮಿ ವಿವೇಕಾನಂದ ಸನ್ಯಾಸಿ, ಇವ ವೀರ ವೀರ ಸನ್ಯಾಸಿ ಅವನು, ಸುಮ್ಮನೆ ಸನ್ಯಾಸಿ ಅಲ್ಲ, ವೀರಾದಿ ವೀರ ಸನ್ಯಾಸಿ ಆಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ತನ್ನ ಕೊನೆ ಕ್ಷಣದೊಳಗೆ ಒಂದು ಮಾತು ಹೇಳಿದಂತ. ಏನಂತ ಹೇಳಕತ್ತಾನ ಅಂತ ತಿಳ್ಕೊಂಡ್ರ ಅವಂತ, ಏನಂತ ಹೇಳಿದ, ಕೊನೆ ಕ್ಷಣದೊಳಗ ಅವನ ಮೈ ಅಂತ ಮನೆ ಮೈಯೇ ಬಿಳಿ ಕಣವಾಗಿ ಹೋದಾಗ ಅವನಂತ ಧನ್ಯೋ ಗೃಹಸ್ಥಪಿ ಅಂತ ತಿಳ್ಕೊಂಡಂತ, ಧನ್ಯೋ ಗೃಹಸ್ಥಮ ಅಂತ ತಿಳ್ಕೊಂಡಂದಾಗ ಗೃಹಸ್ಥ ಆಶ್ರಮೇ ಶ್ರೇಷ್ಠ ಅಂತ ತಿಳ್ಕೊಂಡಂತ ಅಂತ ಸನ್ಯಾಸಿಗಳು ಹೇಳಿದ ಬಳಿಕ ನಾವೆಲ್ಲ ಏನಂತೀವ್ರಿ? ನಾವೇನ್ರಿ, ಯಪ್ಪ ಸನ್ಯಾಸಿ ಬಹಳ ಚಲೋ, ಆ ಅವ ಏನಪ್ಪಾ ಕಾರ್ನಾಗ ಅಡ್ಡಾಡ್ತಾನ, ಭಕ್ತರ ಕರದಲ್ಲಿ ಊಟಕ್ಕೆ ಹೋಗ್ತಾನ, ಹೊಟ್ಟೆ ತುಂಬ ಉಣ್ತಾನ, ಹೋಳಿಗೆ ತುಪ್ಪ ಉಣ್ತಾನ, ಆರಾಮಾಗಿ ಉಂಡು ಬಳಿಕ ಏನ್ ಮಾಡ್ತಾರ, ಕೈ ತುಂಬ ದಕ್ಷಿಣ ಕೊಡ್ತಾರ, ಹೋಗಿ ಆರಾಮಾಗಿ ಮಲ್ಕೊಂತಾನ, ಏನು ಚಲೋ. ಮತ್ ಸನ್ಯಾಸಿ ಆಗ್ಬೇಕಾಗಿತ್ತಲ್ಲ ನೀವು, ನಿಮ್ಮನ್ನ ಯಾರು ಬ್ಯಾಡ ಅಂದ್ರ? ಹಾ ಬ್ಯಾಡ ಅಂದ್ರ ಯಾರು ಯಾರು ಬ್ಯಾಡ ಅಂದಿಲ್ಲ, ಆಗಕ್ಕೆ ಯಾರು ಬ್ಯಾಡ ಅಂದ್ರ ಹೇಳಿ, ಯಾರು ಬ್ಯಾಡ ಅಂದಿಲ್ಲಲ್ಲ, ಆಗ್ಬೇಕಾಗಿತ್ತಲ್ಲ. ಆದ್ರೆ ಸಂಸಾರ ಬಹಳ ಚಲೋ ಇರ್ತೈತಿ, ಅದನ್ನ ಹದವರೆತು ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಇಲ್ಲಿ ಏನಂತ ತಿಳ್ಕೊಂಡು ಶರಣ ಬಸಪ್ಪನವ್ರಿಗೆ ಹೇಳಿದ್ರು, ಮದ್ವೆ ಆಗಪ್ಪ ನೀನು ಅಂತ ತಿಳ್ಕೊಂಡು ಹೇಳಕತ್ತಿದಾಗ ಮದ್ವೆ ವಾಲ್ಯ ಅಂದ. ಮದ್ವೆ ವಾಲ್ಯ ಅಂತ ತಿಳ್ಕೊಂಡು ಅಂದಾಗ ಅವ್ರಂತಾರ, ಇಲ್ಲ ನಿಮ್ ಮದ್ವೆ ಮಾಡ್ಕೊಳಬೇಕು ಅಂತ ತಿಳ್ಕೊಂಡು ಗುರುಗಳು ಅಪ್ಪಣೆ ಮಾಡ್ತಾರ. ಗುರುಗಳು ಅಪ್ಪಣೆ ಮಾಡಿದ್ರು ಏನಂತ, ನಿಮ್ ಮದ್ವೆ ಮಾಡ್ಕೊಳಬೇಕು ನೀನ್ ಅಂತ ತಿಳ್ಕೊಂಡು ಅಪ್ಪಣೆ ಮಾಡಿದಾಗ ಅವ್ರಂತಾರ, ಗುರುಗಳ ಮಾತಿಗೆ ಬೆಲೆ ಕೊಟ್ಟು, ಗುರುಗಳ ಮಾತಿಗೆ ಬೆಲೆ ಕೊಟ್ಟು ಏನ್ ಮಾಡ್ತಾನ, ಆಯ್ತಪ್ಪ ಗುರುದೇವ, ನೀ ಹೆಂಗ ಮದ್ವಿ, ನೀ ಎಲ್ಲಿ ಕನ್ಯೆ ನೋಡ್ತೀರಿ ಅಲ್ಲಿ ಮದ್ವಿ ಮಾಡ್ಕೊಂತೀನಿ ಅಂದ. ಗುರುಗಳು ನೀ ಎಲ್ಲಿ ತೋರಿಸ್ತೀರಿ ಗುರುದೇವ ಅಲ್ಲಿ ನಾನು ಮದ್ವಿ ಮಾಡ್ಕೊಂತೀನಿ, ಇಂಥ ಕನ್ಯೆ ಅಂತ ತಿಳ್ಕೊಂಡಿಲ್ಲ, ನೀನು ನನಗೆ ಏನಂತ ತಿಳ್ಕೊಂಡಂದ್ರೆ ಎಲ್ಲಿ ತೋರಿಸ್ತಿದ್ ಅಲ್ಲಿ ಮದ್ವಿ ಮಾಡ್ಕೊಂತೀನಿ ಅಂದ. ಅಲ್ಲಿ ಮದ್ವೆ ಮಾಡ್ಕೊಂತೀನಿ ಅಂದಾಗ ಕನ್ಯೆ ನೋಡಬೇಕಲ್ಲ, ಕನ್ಯೆ ನೋಡಕತ್ತಿದ್ರು, ಆ ಕಡೆ ಈ ಕಡೆ ನೋಡಕತ್ತಿದ್ರು. ಕೆಲವೊಬ್ರು ನೋಡ್ತಿರ್ತಾರೆ ಇವ್ ಕನ್ಯಾನ. ಇವತ್ತಿನ ಕಾಲದಾಗ ಬಹಳ ಮಂದಿ ಕನ್ಯಾ ನೋಡ್ತೈತಿ. ಇವತ್ತಿನ ಕಾಲದಾಗ ಎದ್ರಾಗ ಕನ್ಯಾ ನೋಡ್ತೈತಿ ಗೊತ್ತ್ರಿ? ಆ ಫೇಸ್ಬುಕ್ನ್ಯಾಗ, ಇನ್ಸ್ಟಾಗ್ರಾಮ್ನ್ಯಾಗ, ಯಾವ ವಾಟ್ಸಾಪ್ನ್ಯಾಗ, ಆ ಮತ್ತ ಟ್ವಿಟರ್ನ್ಯಾಗ. ಮೊನ್ನೆ ಒಂದು ಕನ್ಯಾ ಮದುವೆ ಆತ, ಹೆಂಗ ಫೇಸ್ಬುಕ್ನೊಳಗ ಆ ಕನ್ಯಾ ನೋಡ್ಯಾರ, ವಾಟ್ಸಾಪ್ನೊಳಗ ಎಂಗೇಜ್ಮೆಂಟ್ ಆಗೈತಿ, ಇನ್ಸ್ಟಾಗ್ರಾಮ್ನ್ಯಾಗ ಮಕ್ಳು ಹಡ್ಕೊಂಡು ಮನೆಗೆ ಬಂದ್ರ. ಆ ಇವತ್ತಿನ ಜಗತ್ತು ಹಿಂಗದ. ಅದಕ್ಕೆ ನಾವೆಲ್ಲರೂ ಏನ್ ತಿಳ್ಕೊಬೇಕಂತ ತಿಳ್ಕೊಂಡಂದ್ರ, ಹಿರಿಯರಿಲ್ಲದೆ ಮದುವೆಯನ್ನು ಮಾಡ್ಕೊಳ್ಬಾರ್ದು. ನಮ್ಮ ಮನಸ್ಸಿಗೆ ಬಂದಿರ್ಬೋದಿಲ್ಲ ಅಂತಲ್ಲ, ಹಿರಿಯರಿಲ್ಲದೆ ಮದುವೆ ಮಾಡ್ಕೋಬಾರ್ದು. ಅದಕ್ಕೆ ಹಿರಿಯರನ್ನ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳಿ ಹಿಂದಿನ ಕಾಲದಾಗ ಹಿರಿಯರಿದ್ರು ಬಹಳ ಚಲೋ. ಹಿರಿಯರು ಏನಂತ ತಿಳ್ಕೊಂಡಂತಿದ್ರು, ಏ ತಮ್ಮ ಇಂತಲ್ಲೊಂದ್ ಕನ್ಯಾ ನೋಡ್ಕೊಂಡ್ ಬಂದೀನಿ, ನೀವು ಹೋಗಿ ನೋಡ್ಕೊಂಬಾ ಅಂತ ಹೇಳ್ತಿದ್ರಂತ. ಅವ ಅವಾಗ ಸುಮ್ನೆ ನೋಡ್ಕೊಂಡ್ ಬರ್ಬೇಕಷ್ಟ, ಹಿಂಗ ಹಿಂಗ ಅಂತ ತಿಳ್ಕೊಂಡಲ್ಲ. ಏನಂತ ತಿಳ್ಕೊಂಡಂದ್ರ ಅವನ ಕನ್ಯಾ ನೋಡ್ಬೇಕಾದ್ರ ಶರಣರ ನೆನಪಿರ್ಲಿ, ಒಬ್ಬ ಹೆಣ್ಮಗಳು ಇವ ಒಬ್ಬ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರ ದಾರಿ ಒಳಗ ಶಗಣಿ ಬಿದ್ದಿತ್ತಂತ. ಶಗಣಿ ಬಿದ್ದಿರ್ತೈತಲ್ಲ, ಹಿಂಗ ದಾರಿ ಒಳಗ ಶಗಣಿ ಬಿದ್ದಾಗ ಶಗಣಿಯನ್ನ ಪುಟ್ಟಿ ಒಳಗ ಹಾಕೊಂತ ಹಾಕೊಂತ ಹೊಂಟಿತ್ತಂತ. ಆ ಪುಟ್ಟಿ ಒಳಗ ಶಗಣಿ ಬಿದ್ದಿದ್ದನ್ನ ಪುಟ್ಟಿ ಒಳಗ ಹಾಕೊಂತ ಹಾಕೊಂತ ಹೋಗಿತ್ತು. ಅವ ಕನ್ಯಾ ನೋಡಕ್ ಹೊಂಟಿದ್ದ. ಅವ ಕನ್ಯಾ ನೋಡಕ್ ಹೊಂಟಿದ್ನಲ್ಲ, ಆ ಹುಡುಗಿ ಏನಂತ ತಿಳ್ಕೊಂಡಂದ್ರೆ ಶಗಣಿ ಒಳಗ ಪುಟ್ಟಿ ಅತ್ತ ಹಾಕೊಂಡ್ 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 ಹೋಗಿ ತಿಪ್ಪಿ ಒಳಗ ಹಾಕಿತ್ತು. ತಿಪ್ಪಿ ಒಳಗ ಹೋಗಿ ಹಾಕ್ತಿತ್ತಲ್ಲ, ಅವ ಅಂದ, ಇದು ಯಾರ ಮನೆ ಹುಡುಗಿ ಅಂದ.
ಯಾರ ಮನಿ ಹುಡುಗಿ ಅಂತ ತಿಳ್ಕೊಂಡಂದ್ ಏನ್ ಮಾಡ್ದ, ಯಾವ ಒಂದು ಸಗಣಿಯನ್ನ ಪುಟ್ಟಿ ಒಳಗ್ ಹಿಡ್ಕೊಂಡು ಹೋಗಿ ತಿಪ್ಪಿ ಒಳಗ್ ಹಾಕ್ತಿತ್ತಲ್ಲ, ಆ ತಿಪ್ಪಿಯನ್ನ ಹಾಕಿದ ಬಳಿಕ ಸೀದಾ ಅವ್ರ ಮನೆಗೆ ಹೋದ. ಆ ಮನೆಗೆ ಹೋದ ಬಳಿಕ ಅವ ಅಂತಾನಂತ, ನೋಡ್ರಿ ಮತ್ತ ನಿಮ್ ಮಗಳು ನನ್ ಮನಸ್ಸಿಗೆ ಬಂದತ್ತಿ, ನಾನ್ ನಿಮ್ ಮಗಳ ಮದ್ವಿ ಮಾಡ್ಕೊಂತೀನಿ. ಅವ ಅಂದ, ಅವರಪ್ಪಂದ, ನೋಡಪ್ಪ ನನ್ ಮಗಳು ಸಾಲಿ ಕಳಿಸಿಲ್ಲ, ನನ್ನ ಮಗಳ ಸಾಲಿ ಕಳಿಸಿಲ್ಲ, ನನ್ನ ಮಗಳು ಓದಿಲ್ಲ, ಮತ್ತ ನನ್ನ ಮಗಳು ವಿದ್ಯಾವಂತಳಲ್ಲ ಅಂತ ತಿಳ್ಕೊಂಡಂದ ಬಳಿಕ ಆ ಹುಡುಗಂತಾನ, ನಿನ್ನ ಮಗಳು ಓದೋದು ಬೇಕಾಗಿಲ್ಲ, ನಿನ್ನ ಮಗಳು ವಿದ್ಯಾವಂತಳಾಗೋದು ಬೇಕಾಗಿಲ್ಲ, ನಾನು ಅವಳು ನೋಡಿದೀನಿ. ಏನ್ ನೋಡಿದೀನಿ ಅಂತ ತಿಳ್ಕೊಂಡಂದ್ರ ಅವಳ ದಾರಿ ಒಳಗ ಹಿಂಗ ಸಗಣಿಯನ್ನ ಪುಟ್ಟಿ ಒಳಗ ಹಿಡ್ಕೊಂಡು ತುಪ್ಪಿಯನ್ನ ತುಂಬಿಸ್ಯಾಳ. ಮುಂದ ಏನಂತ ತಿಳ್ಕೊಂಡಂದ್ರ ನನ್ನ ಮನೆಗೆ ಬಂದ ಬಳಿಕ ಬರೇ ತಿಪ್ಪಿ ತುಂಬಿಸೋದ್ರೆ ನನ್ನ ಮನೆಯನ್ನ ಅನ್ನದೇವ ಅನ್ನಪೂರ್ಣೇಶ್ವರಿ ನನ್ನ ಮನೆಯನ್ನು ತುಂಬುತ್ತಾಳ ಅನ್ನೋ ಬಳಿಕ ನಾನು ಮದುವೆ ಮಾಡ್ಕೊಂತೀನಿ ಅಂತ ತಿಳ್ಕೊಂಡಂದ. ಇವತ್ತಿನ ಜಗತ್ತಿನೊಳಗೆ ಯಾರ ಮದುವೆ ಮಾಡ್ಕೊಂಡಾರ? ಹಾ, ಯಾರ್ ಮಾಡ್ಕೊಂಡಾರ? ಸಗಣಿ ಕಂಡ್ರಪ್ಪ ದೂರ ಆಯ್ತು ನಾವು. ಹಾ, ನಾವು ಸಗಣಿ ಕಂಡ್ರ ದೂರ ಆಯ್ತೀವಿ, ಹೌದಲ್ರಿ? ಆ ಹೆಣ್ಮಗಳು ಸಗಣಿ ಆಯುಧನ ನೋಡಿ ಮದ್ವಿ ಮಾಡ್ಕೊಂಡಂತ. ಹಾ, ಎಷ್ಟು ವಿಚಿತ್ರ. ಆ ಮಗಳನ್ನ ಮಾಡ್ಕೊಂಡ್ ಮದ್ವಿ ಮಾಡ್ಕೋಬೇಕಾರ. ಹಂಗ ಯಾರ ಮನೆ ಒಳಗ ಸಂಸ್ಕಾರವಂತರು ಇರ್ತಾರ, ಯಾರ ಮನೆ ಒಳಗ ಸಂಸ್ಕಾರವನ್ನ ಕಲಿಸಿರ್ತಾರ, ಯಾರ ಮನೆ ಒಳಗ ನೀವು ವಿದ್ಯಾವಂತರ ಮಾಡ್ರಿ, ಇಂಜಿನಿಯರ್ ಮಾಡ್ರಿ, ಡಾಕ್ಟರ್ ಮಾಡ್ರಿ, ನಿಮ್ಮ ಮಕ್ಕಳನ್ನ ಓದಿಸ್ರಿ, ಬೇಡ ಅಂತ ತಿಳ್ಕೊಂಡಂಗಿಲ್ಲ. ನಿಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕಂತ ತಿಳ್ಕೊಂಡಂದ್ರೆ ಶರಣ ನೆನಪಿರ್ಲಿ, ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು. ಸಂಸ್ಕಾರ ಕಲಿಸ್ರಿ ಅಂತ ತಿಳ್ಕೊಂಡಂದ್ರ ಮುಂದೊಂದು ದಿನ ನೆನಪಿರಲಿ, ನಿಮ್ಮ ಮಕ್ಕಳು ಏನ್ ಮಾಡ್ತಾರ ಅಂತ ತಿಳ್ಕೊಂಡಂದ್ರ ಅಮೆರಿಕದಾಗಿದ್ರು, ಜಪಾನ್ದಾಗಿದ್ರು, ಆಸ್ಟ್ರೇಲಿಯಾದಾಗಿದ್ರು ಕೂಡ ನೀವು ಸಂಸ್ಕಾರ ಕಲಿಸಿದ್ರಿ ಅಂತ ತಿಳ್ಕೊಂಡಂದ್ರ ಅಲ್ಲಿಂದ ಬಂದ ಬಳಿಕ ಅವರು ಸಂಸ್ಕಾರವಂತರು ಹೇಗಿರ್ತಾರ ಅಂತ ತಿಳ್ಕೊಂಡಂದ್ರ ಬಂದು ಬಂದವರೇ ನಾವು ಯಾವ ದೇವರನ್ನ ನೋಡಿಲ್ಲ, ನಮಗ ದೇಶವನ್ನ ಬಿಟ್ಟು ದೇಶ ಕಲಿಸ್ಯಾರ ಅಂದ ಬಳಿಕ ನಮಗ ತಂದೆ ತಾಯಿಗಳ ದೇವರನ್ನ ತಿಳ್ಕೊಂಡು ಗುರುವಿನ ಪಾದಕ್ಕೆ ಹೇಗೆ ನಮಸ್ಕಾರ ಮಾಡ್ತಾರೆ, ತಂದೆ ತಾಯಿಗಳ ಪಾದಕ್ಕೆ ಬಂದು ನಮಸ್ಕಾರ ಮಾಡ್ತಾರೆ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು, ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸ್ಬೇಕಲ್ಲ. ಅದಕ್ಕ ಎಷ್ಟೋ ಮಂದಿ ಕನ್ಯಾ ನೋಡಕ್ ಹೋಗಿರ್ತಾರ. ಇಲ್ಲಿ ಗುರುಗಳನ್ನ ಕರ್ಕೊಂಡು ಹೋದ್ ಹೊರಟ್ರು, ಹಂಗ ಕನ್ಯಾ ನೋಡಕ್ ಎಷ್ಟೋ ಮಂದಿ ಹೋಗಿರ್ತಾರ. ಮಂದಿ ಹೋಗಿರ್ತೈತಿ, ಮಂದಿ ಕನ್ಯಾ ನೋಡಕ್ ಹೋಗ್ರಿ ಹೋಗ್ರಿ ಅಂತ ತಿಳ್ಕೊಂಡಂತಿರ್ತೈತಿ. ಕೆಲವೊಬ್ರು ಏನ್ ಮಾಡ್ತೈತ್ರಿ, ಯಾರನ್ನ ಕರ್ಕೊಂಡು ಹೋಗಿಲ್ಲ. ಮಂದಿ ಕನ್ಯಾ ನೋಡಕ್ ಹೋಗಿರ್ತಾವಲ್ಲ, ಯಾರನ್ನ ಕರ್ಕೊಂಡು ಹೋಗಂಗಿಲ್ಲ ಅಂತ ತಾವು ಹೋಗ್ಬಿಡ್ತಾವ. ಹುಡುಗರು ಊರಾಗ ಮಂದಿ ಏನಂತ ತಿಳ್ಕೊಂಡಂದ್ರ ಇಂತೆಲ್ಲ ಕನ್ಯಾ ಐತೆ ಅಂತ ತಿಳ್ಕೊಂಡು ಹೇಳೋದಷ್ಟೇ ತಡ, ಹೇಳೋದಷ್ಟೇ ತಡ. ಆದ್ರ ಏನ್ ಮಾಡ್ತಾವ, ಹೋಗ್ಬಿಡ್ತಾವ. ಹೋದ್ ಬಳಿಕ ಒಂದ್ ನಾಲ್ಕೈದು ಹುಡುಗರು ಹೋದು, ಗಾಡಿ ತಗೊಂಡು ಹೋದು, ಗಾಡಿ ತಗೊಂಡು ಹೋಗ್ಯಾವ, ಕನ್ಯಾ ನೋಡಕತ್ತಿದ್ವು. ಮತ್ತ ಆ ಊರ ಮಂದಿ ಆ ಊರ ಮಂದಿ ಎಲ್ಲ ಕುತ್ಕೊಂಡು ಅನ್ನಕತ್ತಿದ್ರು. ಮತ್ತ ಇವು ಹಿಂದೊಂದ್ ನಾಲ್ಕೈದು ಮಂದಿ ಇದ್ವಲ್ಲ, ಹಿಂದೊಂದ್ ನಾಲ್ಕೈದು ಮಂದಿ. ಕೆಲವೊಬ್ರು ಏನ್ ಮಾಡಕತ್ತಾರ, ಯವ್ವ ಬರೇ ಕನ್ಯಾ ನೋಡೋದ ಮಾಡ್ತಾವ, ಮದ್ವಿ ಯಾವಾಗ ಮಾಡ್ಕೋಬೇಕು? ಆ ಕನ್ಯಾ ನೋಡೋದ ಮಾಡ್ತಾವ, ಬರೇ ಮದ್ವಿ ಯಾವಾಗ ಮಾಡ್ಕೋಬೇಕು? ಒಟ್ಟ ಯಾವ್ದು ಎಷ್ಟ್ ಮದ್ವಿ ನೋ ಕನ್ಯಾ ನೋಡ್ಬೇಕು? ಒಂದ್ ಎರಡ್ನೂರ ಐವತ್ತು ಕನ್ಯಾ ನೋಡಿದ್ದವ. ಎರಡ್ನೂರ ಐವತ್ತು ಕನ್ಯೆ, ಎರಡ್ನೂರ ಐವತ್ತನೇ ಕನ್ಯಾ ನೋಡಿದ. ನೋಡಿದ ಬಳಿಕ ಆ ಮನ್ಯಾಗ ಹೋದ್ನಂತ. ಹೋಗಿ ಕನ್ಯಾ ನೋಡಕತ್ತಿದ್ದ. ಆ ಕನ್ಯಾ ಮನೆ ಕುಂದ್ರಿಸಿದ್ರು. ಕುಂದ್ರಿಸಿದ ಬಳಿಕ ಕನ್ಯಾ ಮುಗಿತು. ಮುಗಿದ ಬಳಿಕ ಹೊಳಗ್ ಹೋದ್ಲು. ಅವ್ರಿಗೆ ಒಳಗ್ ಹೋತಂತ. ಹೊಳಗ್ ಹೋದ ಬಳಿಕ ಅವ್ರವ್ ಏನ್ ಮಾಡಕತ್ತಿದ್ಲು, ಮತ್ ಬೀಗರ್ ಬಂದಾರ ಅಂತ ತಿಳ್ಕೊಂಡು ಕನ್ಯಾ ನೋಡಕ್ ಬಂದಾರ ಅಂದ ಬಳಿಕ ಒಂದಿಷ್ಟು ಅವಲಕ್ಕಿ ಒಗ್ಗರಣೆ ಮಾಡಿ ಇದು ಮಾಡಕತ್ತಿದ್ಲು. ಆ ಹುಡುಗ ಹೋಗಿ ಅಂತಂತ, ಯವ್ವ ನಾನ್ ನೋಡಕ್ ಬಂದನಲ್ಲ ಹುಡುಗ, ನೀನ್ ನೋಡಿದೇನ ಅಂತ.
ನಾನ್ ನೋಡಕ್ ಬಂದ ಹುಡುಗನ್ ನೀನ್ ನೋಡಿದೇನಂತ ತಿಳ್ಕೊಂಡಂದ ಬಳಿಕ, ಇಲ್ಲ ತಂಗಿ ನಾನ್ ನೋಡಿಲ್ಲ, ಹೋಗೋಣ ನಡಿ ನೋಡೋಣ ಅಂತ ತಿಳ್ಕೊಂಡು ಒಗ್ಗರಣೆ ಮಾಡೋದ್ ಬಿಟ್ಟು ಕೆಳಗಿಳಿಸಿ ಹೋಗು ಹೋದ್ಲಂತ. ಹೋಗೋದ್ರಾಗ ಏನಾಗಿತ್ತು ಅಂತ ತಿಳ್ಕೊಂಡಂದ್ರ, ಮುಂದ ಮಗಳಿದ್ಲು, ಹಿಂದ ತಾಯಿ ಇದ್ಲು. ಹಿಂದ ನೋಡೋದ್ರಾಗ ಆ ಹುಡುಗನ್ ನೋಡೋತೋಡನ ಅಂದಂತ ತಾಯಿ, ಮಗಳ ಇವ ನನ್ನ ನೋಡಕ್ ಬಂದಿದ್ದ, ಇನ್ನೊಂದ್ ಕನ್ಯಾ ನೋಡಕತ್ತಾನ, ಇವ ನನ್ನ ನೋಡಕ ಬಂದಿದ್ದ, ಇನ್ನೂ ಕನ್ಯಾ ನೋಡಕತ್ತಾನ ಅಂತ ತಿಳ್ಕೊಂಡು ಇವ ಯಾವಾಗ ಮದುವೆ ಮಾಡ್ಕೋಬೇಕು ಅಂತ ತಿಳ್ಕೊಂಡಂತಾರ. ಹಂಗ ಎಷ್ಟೋ ಮಂದಿ ಕನ್ಯಾ ನೋಡಿದಾಗ ತಮ್ಮ ಸಮಯವನ್ನ ವ್ಯರ್ಥ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂತಿರ್ತಾವ. ಹಂಗ ಕನ್ಯಾ ನೋಡಕ್ ಹೋದಾಗ ನಾಲ್ಕು ಮಂದಿ ಕುತ್ಕೊಂಡು ಮಾತಾಡಕತ್ತಿದ್ರು. ಮಾತಾಡಸ್ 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 ಅಂತ ತಿಳ್ಕೊಂಡ್ ಅಂದಾಗ ಎಲ್ಲರೂ ಮಾತಾಡ್ಸಕತ್ತಿದ್ರಂತ. ಅವಾಗ ಹೇಳಿದ್ರು, ನೀ ಮಾತಾಡಸ್ ನೀ ಮಾತಾಡಸ್. ನಾಲ್ಕೈದು ಹುಡುಗರು ಇದ್ವಲ್ಲ, ಆ ನಾಲ್ಕೈದು ಹುಡುಗರು ಅದ್ರಂತ, ಏ ಮತ್ ಯಾರು ಮಾತಾಡ್ರಿಲ್ಲ, ನೀನೇ ಕನ್ಯಾ ನೋಡಕ್ ಬಂದಿದಿ, ಏ ಮಾತಾಡಿಸ್ಬಿಡು ಅಂದ್ರಂತವ. ಅವ್ ಕನ್ಯಾ ನೋಡೋ ಹುಡುಗಕ್ಕ ಹೇಳ್ಬಿಟ್ರ, ನೀನ ಮಾತಾಡ್ಸೋತ ಅಂತ ತಿಳ್ಕೊಂಡಂದ್ ಬಳಿಕ ಕನ್ಯಾ ನೋಡಕ್ ಬಂದಾನ, ಹೆಂಗ್ ಮಾತಾಡ್ಸ್ಬೇಕು ಅನ್ನೋದು ಗೊತ್ತಿಲ್ಲ. ಏನಂತಾನ, ತಂಗಿ ನಿನ್ ಹೆಸರು ಏನಂದ. ಆ ಹೆಣ್ಮಗಳಂದ್ರು, ಎಣ್ಣ ನನ್ನ ಹೆಸರು ಮಲ್ಲವ್ವ ಅಂದಕ್ಕಿ. ಎಷ್ಟು ಮಂದಿ ಅಕ್ಕ ತಂಗಿಯರು, ಎಷ್ಟು ಮಂದಿ ಅಣ್ಣ ತಮ್ಮಳು ಅಂತ ತಿಳ್ಕೊಂಡಂತಾರ. ಇವ ಎಲ್ಲಾರು ನೀವು ಕೇಳಂಗಿಲ್ಲ, ಏನಂತ ಎಲ್ಲಾರು ಕೇಳ್ತಿರ್ತೀರಿ. ಏನಂತ ಕೇಳ್ತೀರಿ ಹೇಳ್ರಿ? ಎಷ್ಟು ಮಂದಿ ಅಣ್ಣ ತಮ್ಮರು, ಎಷ್ಟು ಮಂದಿ ಅಕ್ಕ ತಂಗಿಯರು ಅಂತ ಕೇಳಂಗಿಲ್ಲ? ಕೇಳ್ತಿರಿಲ್ಲ? ಕೇಳ್ತೀರ. ಎಷ್ಟು ಮಂದಿ ಅಕ್ಕ ತಂಗಿಯರು, ಎಷ್ಟು ಮಂದಿ ಅಣ್ಣ ತಮ್ಮರು, ನಿಮ್ಮ ಅಪ್ಪನ ಹೆಸರೇನು, ನಿಮ್ಮ ಅವನ ಹೆಸರೇನು, ಒಬ್ಬರರ ಕೇಳಿರ್ಬೇಕಾರೆ ಒಬ್ಬರರ ನಿಂಗ ಲಿಂಗ ದೀಕ್ಷೆ ಆಗೈತೋ ಇಲ್ಲೋ, ಯವ್ವ ನಿಂಗ್ ಲಿಂಗ ದೀಕ್ಷೆ ಆಗೈತೋ ಇಲ್ಲೋ, ನಿಂಗ್ ಲಿಂಗ ದೀಕ್ಷೆ ಕೊಟ್ಟ ಗುರುಗಳು ಯಾರು, ನಿಮ್ಮ ಮನೆ ದೇವ್ರು ಏನು, ಒಬ್ರು ಕೇಳಿರೇನ? ಕೇಳಿರಿ? ನಿಮ್ಮನ್ನ ಯಾರು ಕೇಳ್ಯಾರನ್ರಿ ಅಕ್ಕರ? ನಿಮ್ಮನ್ನ ಯಾರು ಕೇಳ್ಯಾರ? ನಿಮ್ಗೆ ಲಿಂಗ ದೀಕ್ಷೆ ಆಗೈತೋ ಇಲ್ಲೋ, ನಿಮ್ ಲಿಂಗ ದೀಕ್ಷೆ ಕೊಟ್ಟ ಗುರುಗಳು ಯಾರು? ಹ್ಮ್ ಹ್ಮ್ ಸುದ್ದಿ ಇಲ್ಲ. ಬರೇ ನಿನ್ನ ಹೆಸರೇನು, ನಿಮ್ಮ ಅಪ್ಪನ ಹೆಸರು ಯಾಕೆ ಗೊತ್ತಿರಂಗಿಲ್ಲ, ಅವ್ರ ಅಪ್ಪನ ಹೆಸರು ಅವ್ರಿಗೆ ಅವ್ರವನ ಹೆಸರು ಗೊತ್ತಿರಂಗಿಲ್ಲ ಏನ? ಗೊತ್ತಿರ್ತೈತೆ. ಆದ್ರೆ ಈ ಮಾತುಗಳನ್ನ ಯಾರು ಕೇಳೇ ಇಲ್ಲ ಅವು. ನಾ ನೀವ್ ಏನ್ ಮಾಡ್ತಾ ಹೋಗ್ಲಿ, ಮತ್ತ ಆ ಹುಡುಗ ಏನ್ ಮಾಡ್ತಾನಂತ ಕೇಳಿರೇನ? ಹುಡುಗ ಏನ್ ಮಾಡ್ತಾನ್ರಿ ಅಂತ ತಿಳ್ಕೊಂಡ್ ಬಳಿಕ ಅವ ಹುಡುಗ ಹಂಗದನ್ರಿ ಹಿಂಗಂದ್ರ ಅಂತ ತಿಳ್ಕೊಂಡ್ ಅಂತಿರ್ತಾರ, ಹೌದಲ್ಲ? ಹುಡುಗನ ಬಗ್ಗೆ ಅಟಿಟ್ಯೂಡ್ ಕೇಳ್ತಿರ್ತಾರ. ಹಂಗ ಹುಡುಗಿ ನೀವು ಮಾತಾಡಿಸ್ಬೇಕಾದ್ರ ಒಂದು ನಿಯಮ ಇರ್ತೈತಿ. ಹಂಗ ಅವ ಏನಂತ ಅಂದ, ನಿನ್ ಹೆಸರು ಏನ ತಂಗಿ ಅಂತ ತಿಳ್ಕೊಂಡ್ರೆ, ಅಣ್ಣ ನನ್ನ ಹೆಸರು ಮಲ್ಲವ್ವ. ಎಷ್ಟು ಮಂದಿ ಅಕ್ಕ ತಂಗಿಯರು? ಯಪ್ಪ ಮೂವರ್ ಅಕ್ಕ ತಂಗಿಯರು. ಎಷ್ಟು ಮಂದಿ ಅಣ್ಣತಮ್ಮಳು? ಯಪ್ಪ ಇಷ್ಟು ದಿನ ಮೂವರ್ ಇದು ಅಣ್ಣತಮ್ಮಳು ಇದ್ರು, ನಿನ್ನ ಕೂಡಿ ನಾಲ್ಕು ಮಂದಿ ಅಣ್ಣತಮ್ಮಳು ಅಂತಕೊಂಡು ಏನ್ ಮಾಡೋದು? ಆ ಕನ್ಯಾ ನೋಡ್ಬೇಕಾದ್ರೆ ಹೆಂಗ ನೋಡ್ಬೇಕಂತ ತಿಳ್ಕೊಂಡು ನಿಯಮ ಮಾಡ್ಕೊಂಡಾರ್ರಿ ಹಿರಿಯರೆಲ್ಲರೂ ಕೂಡ್ಕೊಂಡು ಏನಂತ ತಿಳ್ಕೊಂಡ್ರ ಹೋಗ್ತಿರ್ತಾರ, ಕನ್ಯಾ ಮನೆ ನೋಡ್ತಿರ್ತಾರ, ಇಂಥ ಕನ್ಯಾನ ನಮ್ಗ್ ಮಾಡ್ಕೋಬೇಕಂತ ತಿಳ್ಕೊಂಡಂತಾರ. ಆದ್ರ ನಾವೆಲ್ಲರೂ ತಿಳ್ಕೊಂತೀವಿ, ನಿಮ್ ಮನ್ಯಾಗ ಕನ್ಯಾ ಅದಾವ ಅಂತ ಕೇಳಿದಾಗ ಹ್ಞೂನ್ರಿ ಕನ್ಯಾ ಐತ್ರಿ, ಆದ್ರ ಮತ್ತ ಯಾರಿಗ್ ಕೊಡ್ಬೇಕು, ಏನ್ ಮಾಡ್ತಾನ ಹುಡುಗ ಅಂದಾಗ, ಇಲ್ರಿ ಹುಡುಗ ಒಕ್ಕಲ್ತನ ಮಾಡ್ತಾನ ಅಂತ ತಿಳ್ಕೊಂಡಂತಾರ. ಅಲ್ವಾ? ಒಕ್ಕಲ್ತನ ಮಾಡ್ತಾನ ಅಂತ ತಿಳ್ಕೊಂಡಂದ ಬಳಿಕ ನೀವೇನಂತೀರಿ? ಏನಂತೀರಿ? ಹ್ಮ್ ಬ್ಯಾಡ್ ಬಿಡ್ರಿ ಹಂಗಾರ. ಏನಂತೀರಿ ಹೇಳ್ರಿ? ಬ್ಯಾಡ್ ಬಿಡ್ರಿ ಹಂಗಾರ, ನನ್ ಮಗ ಒಟ್ಟ ಹೊಲ್ದಾಗ ಹೋಗಿಲ್ರಿ, ಹೊಲ ಹೆಂಗ ಐತಿರ್ತ ನೋಡೇ ಇಲ್ಲ ನಮ್ಮ ಮಗಳು, ಅದಕ್ಕ ಒಂದಿಷ್ಟು ನೌಕರಿ ಇದ್ದ ಇದ್ರ ನೋಡ್ರಿ ಅಂತ ತಿಳ್ಕೊಂಡಂತೀರಿ, ಹೌದಲ್ರಿ? ಒಬ್ಬ ನೌಕರಿ ಇದ್ರ ನೋಡ್ರಿ ಅಂತ ತಿಳ್ಕೊಂಡಂತೀರಿ. ನಿಮಗೆಲ್ಲ ನಾ ಪ್ರಶ್ನೆ ಕೇಳ್ತೇನೆ, ಏನಂತ ಅಂತ ತಿಳ್ಕೊಂಡ ನೆನಪಿರ್ಲಿ, ನೀವು ನೌಕರಸ್ಥರು ಮಾಡ್ಕೊಂಡಿರಿ, ಒಬ್ಬ ನೌಕರಸ್ಥರು ನೀವು ಮಾಡ್ಕೊಂಡಿರಿ, ಇಲ್ಲ ಅಂತ ತಿಳ್ಕೊಳಲ್ಲ. ನಾನ್ ನೆನಪಿರ್ಲಿ, ನಾವ್ ಹೇಳಕ್ ಕೇಳೋ ಮಾತು ನೆನಪಿರ್ಲಿ. ಏನಂತ ತಿಳ್ಕೊಂಡಂದ್ರ,